ಭಾರತ ಇತಿಹಾಸದ ಸಾಮಾನ್ಯ ವ್ಯಕ್ತಿಗಳಲ್ಲಿ ಒಬ್ಬರಾಗಿರುವಂತರು ಚಾಣಕ್ಯ. ಚಾಣಕ್ಯ, ವಿಷ್ಣುಗುಪ್ತ, ಕೌಟಿಲ್ಯ ಮುಂತಾದ ಹೆಸರುಗಳಿಂದ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಚಾಣಕ್ಯನ ನೀತಿ ಬದುಕಿಗೆ ಅನ್ವಯಿಸಬೇಕಾಗಿರುವಂತಹ ನೀತಿಗಳನ್ನು ಒಳಗೊಂಡಿರುವಂಥದ್ದು. ಅನೇಕ ರಾಜ ಮಹಾರಾಜರಿಗೆ ನೀತಿ ಬೋಧನೆ ಮಾಡ್ತಾ ಇರುವಂತಹ ಸನ್ನಿವೇಶದಲ್ಲಿ ಮತ್ತು ಅರ್ಥಶಾಸ್ತ್ರ ಅಧ್ಯಯನ, ರಾಜನೀತಿ ಅಧ್ಯಯನದ ಸಂದರ್ಭದಲ್ಲಿ ಚಾಣಕ್ಯ ನೀತಿಯನ್ನ ಬೋಧನೆ ಮಾಡುವಂತದ್ದಾಗಿರ್ತದೆ. ಚಾಣಕ್ಯ ನೀತಿಯಲ್ಲಿ ಆತ್ಮರಕ್ಷಣೆಗೆ ಸಂಬಂಧಿಸಿದಂತೆ ಚಾಣಕ್ಯ ಹೇಳಿರುವಂತಹ ನೀತಿ ಸಾರ ಏನಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಮಹಾನ್ ದಾರ್ಶನಿಕರಾಗಿರುವಂತಹ ಚಾಣಕ್ಯ ಆತ್ಮರಕ್ಷಣೆಗೆ ಸಂಬಂಧಿಸಿದಂತೆ ಈ ಒಂದು ನೀತಿ ಸಾರದಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನ ಹೇಳಿರುವಂಥದ್ದು. ಇದು ನಮ್ಮ ಜೀವನಕ್ಕೆ ಅನ್ವಯಿಸಿಕೊಳ್ಬೇಕಾಗಿರುವಂತಹ, ನಾವು ತಿಳಿದುಕೊಳ್ಳಬೇಕಾಗಿರುವಂತಹ ನೀತಿ ಸಾರದ ಅಂಶ ಆಗಿರುವಂತದ್ದಾಗಿದೆ. ಅಪದರ್ಥಂ ಧನಂ ರಕ್ಷೇತ್ ದಾರಾನ್ ರಕ್ಷೇ ಧನೈರಪಿ ಆತ್ಮಾನಾಂ ಸತತಂ ರಕ್ಷೇತ್ ದಾರಾೈರಪಿ ಧನೈರಪಿ. ಈ ಒಂದು ನೀತಿಯಲ್ಲಿ ಆತ್ಮರಕ್ಷಣೆಗೆ ಸಂಬಂಧಿಸಿದಂತೆ ಚಾಣಕ್ಯ ಬಹಳ ಮಾರ್ಮಿಕವಾಗಿ ಹೇಳಿರುವಂತದ್ದಾಗಿದೆ. ಏನ್ ಹೇಳ್ತಾರೆ ಚಾಣಕ್ಯ ಈ ಒಂದು ನೀತಿ ಸಾರದಲ್ಲಿ ಅಂತ ಹೇಳಿ ನೋಡ್ಕೊಂಡಾಗ, ಜೀವನ ಸುಖ ಸಂತೋಷಗಳಿಂದ ಕೂಡಿರುತ್ತದೆ ಎಂಬುದು ಭ್ರಮೆಯಾಗಿರುವಂತದ್ದಾಗಿದೆ. ಯಾವಾಗಲೂ ನಾವು ಸುಖ ಸಂತೋಷದಿಂದಲೇ ಇರುತ್ತೇವೆ ಅನ್ನೋದು ಒಂದು ಭ್ರಮೆಯಾಗಿರುವಂಥದ್ದು. ಈ ಸುಖ ಸಂತೋಷಕ್ಕಿಂತಲೂ ಆಪತ್ಕಾಲ, ಆ ಒಂದು ನೋವು, ಕಷ್ಟಗಳು, ಅನಾರೋಗ್ಯಗಳಿಂದ ಕೂಡಿರುವಂತಹ ಅಂಶಗಳು ಸಹ ಸರ್ವೇ ಸಾಮಾನ್ಯವಾಗಿರುವಂಥದ್ದು. ಸುಖ ಸಂತೋಷಕ್ಕಿಂತಲೂ ಈ ಅಂಶಗಳು ಹೆಚ್ಚಾಗಿರುವಂತದ್ದಾಗಿರ್ತದೆ. ರೋಗ ರುಜಿನಗಳನ್ನು ಒಂದು ಸಮಸ್ಯೆಗಳು ಆಗಾಗ ಮನುಷ್ಯನಿಗೆ ಕಾಡುವಂತದ್ದಾಗಿರ್ತದೆ. ಕಷ್ಟ ಕಾರ್ಪಣ್ಯಗಳು ಬರ್ತದೆ, ಅನೇಕ ಸಮಸ್ಯೆಗಳು ಜೀವನದಲ್ಲಿ ಎದುರಾಗುವಂತದ್ದಾಗಿರ್ತದೆ. ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಹಣ ಒಂದು ಬಹಳ ಅವಶ್ಯಕತೆ ಆಗಿರುವಂಥದ್ದು. ಆಪತ್ಕಾಲದಲ್ಲಿ ಈ ಹಣ ಮನುಷ್ಯನನ್ನ ರಕ್ಷಣೆ ಮಾಡುವಂತದ್ದಾಗಿರ್ತದೆ. ಉದಾಹರಣೆ, ಅನಾರೋಗ್ಯದ ಕಾರಣದಿಂದಾಗಿ ಒಬ್ಬ ವ್ಯಕ್ತಿ ಆಸ್ಪತ್ರೆಯಲ್ಲಿ ದಾಖಲಾದಾಗ ಎಷ್ಟೇ ಜನರ ಆರೈಕೆಗಳು ಜೊತೆ ಕೂಡುವುದಿಲ್ಲ. ಆದರೆ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡಬೇಕು, ಆ ಒಂದು ಆಸ್ಪತ್ರೆ ಬಿಲ್ ಕಟ್ಟಬೇಕು, ಮೆಡಿಕಲ್ ಬಿಲ್ ಕಟ್ಟಬೇಕಂದಾಗ ಇಲ್ಲಿ ಹಣ ಅವಶ್ಯಕತೆಯಾಗಿ ಪರಿಣಮಿಸುವಂಥದ್ದು, ಇಲ್ಲಿ ಧನ ರಕ್ಷಣೆ ಮಾಡುವಂಥದ್ದನ್ನ ಇಲ್ಲಿ ಚಾಣಕ್ಯ ನೀತಿ ಸಾರದಲ್ಲಿ ಒಳಗೊಂಡಿರುವಂತಹ ಅಂಶ ಆಗಿರುವಂಥದ್ದು. ಹಾಗಾಗಿ ಆಪತ್ಕಾಲದಲ್ಲಿ ಧನ ರಕ್ಷಣೆಯನ್ನು ಮಾಡುವಂಥದ್ದಾಗಿತ್ತು. ಈ ಹಣದ ಅವಶ್ಯಕತೆ ಇರುವಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ಈ ಹಣ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಅದಕ್ಕಾಗಿಯೇ ಮನುಷ್ಯನಾದವನು ಹಣವನ್ನ ಸಂಗ್ರಹಿಸಬೇಕು ಅನ್ನೋದು ಇರುತ್ತೆ. ಇನ್ನು ಇತರ ಸಂದರ್ಭಗಳಲ್ಲಿ ಕುಟುಂಬದ ರಕ್ಷಣೆಗಾಗಲಿ ಅಥವಾ ಇನ್ನಿತರ ಸಂದರ್ಭಗಳಲ್ಲಾಗಿರ್ಲಿ ಹಣವನ್ನ ವೆಚ್ಚ ಮಾಡಬೇಕಾಗಿರುವಂಥದ್ದು. ಕುಟುಂಬ ಪಾಲನೆ ಪೋಷಣೆ ಮಾಡಿ, ತಂದೆ ತಾಯಿಗಳ ಪಾಲನೆ ಪೋಷಣೆ, ಮಕ್ಕಳ ಪೋಷಣೆ ಮತ್ತು ಹೆಂಡತಿಯ ಸುಖ ಸಂತೋಷಗಳಿಗಾಗಿ ಹಣವನ್ನ ಖರ್ಚು ಮಾಡಬೇಕಾಗಿರುವಂತದ್ದಾಗಿರ್ತದೆ. ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ಈ ಹಣಕ್ಕಿಂತಲೂ ಮಿಗಿಲಾಗಿರುವಂಥದ್ದು ಆತ್ಮರಕ್ಷಣೆ ಆಗಿರುವಂಥದ್ದು. ನಾವು ಆಪತ್ಕಾಲಕ್ಕೆ ಹಣವನ್ನು ರಕ್ಷಿಸಿಡುವ ರೀತಿಯಲ್ಲಿ ನಮ್ಮ ಆತ್ಮರಕ್ಷಣೆಯನ್ನು ಸಹ ಮಾಡಿಕೊಳ್ಬೇಕು. ಹಣಕ್ಕಿಂತಲೂ ಇಲ್ಲಿ ಪ್ರಮುಖವಾಗಿರುವಂಥದ್ದು ಆತ್ಮರಕ್ಷಣೆ ಅನ್ನುವ ಒಂದು ಅಂಶವನ್ನು ಸಹ ನಾವಿಲ್ಲಿ ನೋಡುವಂಥದ್ದಾಗಿರ್ತದೆ. ಹಾಗಾಗಿ ಚಾಣಕ್ಯ ಈ ಒಂದು ನೀತಿ ಸಾರದಲ್ಲಿ ಆತ್ಮರಕ್ಷಣೆ ಮಾಡಿಕೊಳ್ಳುವ ಇವೆಲ್ಲಕ್ಕಿಂತಲೂ ಮಿಗಿಲಾಗಿರುವಂಥದ್ದು ಆತ್ಮರಕ್ಷಣೆ ಅನ್ನುವ ಒಂದು ಅಂಶವನ್ನ ಈ ಒಂದು ನೀತಿ ಸಾರದಲ್ಲಿ ಹೇಳ್ಕೊಂಡು ಬಂದಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮೋಟಿವೇಟ್ ಮಾಡಬಹುದಾಗಿರುವಂಥದ್ದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಹೋಗೋಣ. ಧನ್ಯವಾದಗಳು.